ನಮಸ್ಕಾರ ಸ್ನೇಹಿತರೆ, ನಮ್ಮ Fin and Tech YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದು ನಾವು ಮಾತನಾಡ್ತಾ ಇರೋದು ನವೋದಯ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಯ ಫಲಿತಾಂಶದ ಕುರಿತು ಆಗಿರುತ್ತೆ ಸ್ನೇಹಿತರೆ. ಅನೇಕ ವಿದ್ಯಾರ್ಥಿಗಳು ಮತ್ತು ಪೋಷಕರು ರಿಸಲ್ಟ್ಸ್ ಯಾವಾಗ ಬರುತ್ತೆ, ಇನ್ನು ಎಷ್ಟು ದಿನ ಕಾಯಬೇಕು, ಆಯ್ಕೆ ಆಗದೇ ಇದ್ರೆ ಮುಂದೇನು ಅನ್ನೋ ಪ್ರಶ್ನೆಗಳಲ್ಲೇ ಇದ್ದೀರಾ. ಈ ವಿಡಿಯೋದಲ್ಲಿ ಫಲಿತಾಂಶದ ದಿನಾಂಕ, ಕಳೆದ ವರ್ಷದ ಮಾಹಿತಿ, ರಿಸಲ್ಟ್ಸ್ ಬಂದ ಮೇಲೆ ಏನು ಮಾಡಬೇಕು, ನವೋದಯ ಶಾಲೆಗೆ ಆಯ್ಕೆ ಆಗದೇ ಇದ್ದರೆ ಇರುವ ಮತ್ತೊಂದು ಸುವರ್ಣ ಅವಕಾಶ ಏನು, ಹಾಗೆ ನವೋದಯದ ಟೋಲ್ ಫ್ರೀ ಕಾಂಟ್ಯಾಕ್ಟ್ ಮಾಹಿತಿ ಎಲ್ಲವನ್ನ ಸರಳವಾಗಿ ವಿವರಿಸ್ತೇನೆ. ಕೊನೆಯವರೆಗೂ ವಿಡಿಯೋ ನೋಡೋದನ್ನು ಮಿಸ್ ಮಾಡ್ಕೊಳ್ಬೇಡಿ ಸ್ನೇಹಿತರೆ. ಹಾಗೆ ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಒತ್ತೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಈ ವರ್ಷ ನವೋದಯ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ ಯಶಸ್ವಿಯಾಗಿ ನಡೆದಿದೆ ಸ್ನೇಹಿತರೆ. ಇದೀಗ ಎಲ್ರಿಗೂ ಇರುವ ಪ್ರಮುಖ ಪ್ರಶ್ನೆ, ರಿಸಲ್ಟ್ಸ್ ಯಾವಾಗ ಪ್ರಕಟ ಆಗ್ಬೋದು? ಲಭ್ಯವಿರುವ ಮಾಹಿತಿ ಮತ್ತು ಹಿಂದಿನ ವರ್ಷಗಳ ಅನುಭವದ ಆಧಾರದಲ್ಲಿ ನವೋದಯ ಫಲಿತಾಂಶ ಜನವರಿ ತಿಂಗಳ ಎರಡನೇ ವಾರದಲ್ಲಿ ಪ್ರಕಟ ಆಗುವ ಸಾಧ್ಯತೆ ಇದೆ ಸ್ನೇಹಿತರೆ. ಕಳೆದ ಬಾರಿ ಜನವರಿ 18ನೇ ತಾರೀಕಿನಂದು ಫಲಿತಾಂಶ ಪ್ರಕಟವಾಗಿತ್ತು. ಅದೇ ಮಾದರಿಯಲ್ಲಿ ಈ ವರ್ಷವೂ ಇವ್ಯಾಲ್ಯೂಯೇಷನ್ ಪ್ರಕ್ರಿಯೆ, ಮೆರಿಟ್ ಲಿಸ್ಟ್ ತಯಾರಿ, ಕೆಟಗರಿ ವೈಸ್ ಸೆಲೆಕ್ಷನ್ನು ಎಲ್ಲವೂ ಮುಗಿದ ನಂತರ ಎರಡನೇ ವಾರದಲ್ಲಿ ರಿಸಲ್ಟ್ಸ್ ಬರುವ ಸಾಧ್ಯತೆ ಹೆಚ್ಚಿದೆ ಸ್ನೇಹಿತರೆ. ದಯವಿಟ್ಟು ನೀವು ಗಮನಿಸಬೇಕು, ಇದು ಅಂದಾಜು ಮಾಹಿತಿ ಆಗಿರುತ್ತೆ. ಅಧಿಕೃತ ದಿನಾಂಕವನ್ನು ಜವಾಹರ್ Navodaya Vidyalaya ಸಮಿತಿ ಅಧಿಕೃತವಾಗಿ ಪ್ರಕಟಿಸುತ್ತೆ. ಫಲಿತಾಂಶ ಪ್ರಕಟವಾದ ನಂತರ ನೀವು ರಿಸಲ್ಟ್ಸ್ನ ಹೇಗೆ ಚೆಕ್ ಮಾಡ್ಬೋದು ಅಂದರೆ, ನವೋದಯ ಅಫಿಷಿಯಲ್ ವೆಬ್ಸೈಟು, ಹಾಗೆ ನಿಮ್ಮ ಜಿಲ್ಲೆಯ ನವೋದಯ ಶಾಲೆಗಳು, ಕೆಲವೊಮ್ಮೆ SMS ಅಥವಾ ಇಮೇಲ್ ಮೂಲಕ ರಿಸಲ್ಟ್ಸ್ನಲ್ಲಿ ನೋಡ್ಬೋದು. ರಿಸಲ್ಟ್ಸ್ನಲ್ಲಿ ಸಾಮಾನ್ಯವಾಗಿ ಸ್ಟೂಡೆಂಟ್ ನೇಮ್ ಇರುತ್ತೆ, ರೋಲ್ ನಂಬರ್, ಸೆಲೆಕ್ಷನ್ ಸ್ಟೇಟಸ್ಸು, ಮುಂದಿನ ಹಂತದ ಸೂಚನೆಗಳು ಇರ್ತವೆ ಸ್ನೇಹಿತರೆ. ಮುಖ್ಯವಾಗಿ ರಿಸಲ್ಟ್ ಬಂದ ತಕ್ಷಣ ಅವಸರ ಬೇಡ, ಗಾಬರಿ ಬೇಡ, ಪೂರ್ಣವಾಗಿ ಓದಿ ಅರ್ಥ ಮಾಡಿಕೊಂಡು ಮುಂದಿನ ಹಂತಕ್ಕೆ ಸಿದ್ಧರಾಗಬಹುದು. ನಿಮ್ಮ ಮಗ ಅಥವಾ ಮಗಳು ನವೋದಯ ವಸತಿ ಶಾಲೆಗೆ ಆಯ್ಕೆ ಆಗಿದ್ದರೆ ಮೊದಲು ಅಭಿನಂದನೆಗಳನ್ನ ತಿಳಿಸೋದನ್ನು ಮರಿಬೇಡಿ. ಆದರೆ ಇಲ್ಲಿಗೆ ಕೆಲಸ ಮುಗ್ದಿರೋದಿಲ್ಲ. ಮುಂದಿನ ಹಂತದಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ, caste certificate, income certificate, birth certificate, ಹಾಗೆ ಟ್ರಾನ್ಸ್ಫರ್ ಸರ್ಟಿಫಿಕೇಟು, ಮೆಡಿಕಲ್ ಚೆಕಪ್ಪು ಇವುಗಳನ್ನು ನಿಗದಿತ ದಿನಾಂಕದೊಳಗೆ ಸಲ್ಲಿಸಬೇಕಾಗಿರುತ್ತೆ. ಸಮಯಕ್ಕೆ ಸರಿಯಾಗಿ ಡಾಕ್ಯುಮೆಂಟ್ಸ್ ಕೊಡದೆ ಹೋದರೆ ರಿಜೆಕ್ಟ್ ಆಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ನಂತರ ಇದೀಗ ಬಹಳ ಮುಖ್ಯವಾದ ವಿಷಯಕ್ಕೆ ಬರುತ್ತೆ ಸ್ನೇಹಿತರೆ, ಆಯ್ಕೆ ಆಗದೇ ಇದ್ದರೆ ಏನು ಮಾಡಬೇಕು? ಆಯ್ಕೆ ಆಗದಿದ್ದರೆ ನಿರಾಶೆ ಬೇಡ ಸ್ನೇಹಿತರೆ. ನವೋದಯಕ್ಕೆ ಆಯ್ಕೆ ಆಗಲಿಲ್ಲ ಅಂದರೆ ಜೀವನ ಮುಗಿದಂತಂತಲ್ಲ. ಇದು ನಿಮ್ಮ ಮಗುವಿನ ಸಾಮರ್ಥ್ಯಕ್ಕೆ ಅಳತೆ ಅಲ್ಲ. ಒಂದೇ ಸೀಟಿಗೆ ಸಾವಿರಾರು ವಿದ್ಯಾರ್ಥಿಗಳು ಸ್ಪರ್ಧೆ ಮಾಡಿರ್ತಾರೆ. ಸೆಲೆಕ್ಷನ್ ರೇಷಿಯೋ ಬಹಳ ಕಡಿಮೆ ಇರುತ್ತೆ. ಅದರ ಅರ್ಥ ನಿಮ್ಮ ಮಗು ಯೋಗ್ಯವಲ್ಲ ಅನ್ನೋದಲ್ಲ. 6ನೇ ತರಗತಿಗೆ ನವೋದಯದಲ್ಲಿ ಆಯ್ಕೆ ಆಗಲಿಲ್ಲ ಅಂದರೆ ಕತೆ ಮುಗಿತಾ? ಇಲ್ಲ ಸ್ನೇಹಿತರೆ, ಅದೇ ದೊಡ್ಡ ತಪ್ಪು ಕಲ್ಪನೆ. ನವೋದಯ ವಸತಿ ಶಾಲೆಯಲ್ಲಿ 9ನೇ ತರಗತಿಗೂ ಪ್ರವೇಶ ಪರೀಕ್ಷೆ ಇರುತ್ತೆ. ಅಂದರೆ ನಿಮ್ಮ ಮಗು 6ನೇ ತರಗತಿಯ ಪ್ರವೇಶ ಪರೀಕ್ಷೆಯಲ್ಲಿ ಯಾವುದೇ ಕಾರಣಕ್ಕೆ ಆಯ್ಕೆ ಆಗದೇ ಇದ್ದರೆ 9ನೇ ತರಗತಿಗೆ ಮತ್ತೆ ಒಮ್ಮೆ ನವೋದಯ ಸೇರುವ ಅವಕಾಶ ಇರುತ್ತೆ.
ಇದಾದ ನಂತರ ನವೋದಯಕ್ಕೆ ಆಯ್ಕೆಯಾಗದ ವಿದ್ಯಾರ್ಥಿಗಳಿಗೆ ಇನ್ನೂ ಒಂದು ಅತ್ಯುತ್ತಮ ಅವಕಾಶ ಇದೆ. ಅದೇನೆಂದರೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು. ಇಲ್ಲೂ ಕೂಡ ಉಚಿತ ಶಿಕ್ಷಣ, ಉಚಿತ ವಸತಿ, ಉಚಿತ ಊಟ, ಗುಣಮಟ್ಟದ ಶಿಕ್ಷಕರು, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ. ಕರ್ನಾಟಕದ ಅನೇಕ ಬಡ ಹಾಗೂ ಮಧ್ಯಮ ವರ್ಗದ ಮಕ್ಕಳಿಗೆ ಇದು ಜೀವನ ಬದಲಾಯಿಸಿದ ಶಾಲೆಗಳು ಕೂಡ. ನವೋದಯದಂತೆಯೇ ಡಿಸಿಪ್ಲೀನು, ಎಜುಕೇಷನು, ರಿಸಲ್ಟ್ಸು ಎಲ್ಲವೂ ಉತ್ತಮವಾಗಿರುತ್ತೆ. ಆದ್ದರಿಂದ ಪೋಷಕರೇ, ಒಂದು ಅವಕಾಶ ಕೈ ತಪ್ಪಿದ್ರೆ ಇನ್ನೊಂದು ಬಾಗಿಲು ತೆರೆದಿರುತ್ತೆ. ನವೋದಯ ಪರೀಕ್ಷೆಯ ಫಲಿತಾಂಶ, ಅಡ್ಮಿಷನ್ನು, ಡೌಟ್ಗಳಿಗಾಗಿ ನೀವು ನೇರವಾಗಿ ಜವಾಹರ್ ನವೋದಯ ವಿದ್ಯಾಲಯ ಸಮಿತಿಯ ಈ ಕಾಂಟ್ಯಾಕ್ಟ್ ನಂಬರ್ ಹಾಗೂ ಅಫಿಷಿಯಲ್ ವೆಬ್ಸೈಟ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. Result, selection, waiting list, admission ಎಲ್ಲ ಅಧಿಕೃತ ಮಾಹಿತಿಗೆ ಈ ಕಾಂಟ್ಯಾಕ್ಟ್ಗಳನ್ನೇ ನಂಬಿ ಸ್ನೇಹಿತರೆ. ಪೋಷಕರಿಗೆ ಒಂದು ಮನವಿ ಏನಂದರೆ, ಪೋಷಕರೇ, ನಿಮ್ಮ ಮಗುವಿನ ಮೇಲೆ ರಿಸಲ್ಟ್ಸ್ ಆಧಾರವಾಗಿ ಒತ್ತಡ ಹಾಕಬೇಡಿ. ಒಂದು ಪರೀಕ್ಷೆ ಜೀವನವಲ್ಲ, ಒಂದು ಫಲಿತಾಂಶ ಭವಿಷ್ಯವಲ್ಲ. ನವೋದಯ ಆಗಲಿ, ಮೊರಾರ್ಜಿ ಆಗಲಿ, ಸರ್ಕಾರಿ ಶಾಲೆ ಆಗಲಿ, ಮಗು ಚೆನ್ನಾಗಿ ಓದಿದರೆ ಅವನ ಭವಿಷ್ಯ ಖಂಡಿತ ಬೆಳಗುತ್ತೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ನವೋದಯ, ಮೊರಾರ್ಜಿ, ಸ್ಕಾಲರ್ಶಿಪ್, EducationUpdates ಬೇಕಾದರೆ ನಮ್ಮ ಚಾನಲ್ನ ಫಾಲೋ ಮಾಡಿ. ಹಾಗೆ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ನಮ್ಮಿಂದ ಸಾಧ್ಯವಾದಷ್ಟು ಸರಿಯಾದ ಮಾಹಿತಿ ನೀಡ್ತಾ ಇರ್ತೇವೆ. ಜೈ ಕರ್ನಾಟಕ. ಧನ್ಯವಾದಗಳು.